ಒಂದು ಹಳ್ಳಿಯಲ್ಲಿ ರಮೇಶ ಎಂಬ ಹುಡುಗ ವಾಸಿಸುತ್ತಿದ್ದನು. ಅವನು ಜೀವನದ ಪ್ರತಿಯೊಂದು ವಿಷಯದಲ್ಲಿ ಸೋತಿದ್ದನು ಎಂದು ಭಾವಿಸುತ್ತಿದ್ದ. ಶಾಲೆಯಲ್ಲಿ ವಿಫಲ, ಸ್ನೇಹಿತರಿಲ್ಲ, ಏನು ಮಾಡಿದರೂ ವಿಫಲ ಎನಿಸುತ್ತಿತ್ತು. ಒಂದು ದಿನ ಸಂಜೆ ಅವನು ಬೇಜಾರಿನಿಂದ ಯೋಚಿಸುತ್ತಾ ಹತ್ತಿರದ ಕಾಡಿಗೆ ನಡೆದನು. ಅವನು ಹತಾಶನಾಗಿ ದೊಡ್ಡ ಹಳೆಯ ಮರದ ಕೆಳಗೆ ಕುಳಿತಿದ್ದಾಗ ಗಾಳಿಯಲ್ಲಿ ಮೃದುವಾದ ಪಿಸುಗುಟ್ಟುವಿಕೆಯನ್ನು ಕೇಳಿದನು. ಆ ಪಿಸುಗುಟ್ಟುವಿಕೆ ಧ್ವನಿ ಹೇಳುತ್ತದೆ, "ನಿನ್ನ ಸುತ್ತಲೂ ನೋಡು" ಎಂದು. ಗೊಂದಲಕ್ಕೊಳಗಾದ ರಮೇಶ ತಲೆಯೆತ್ತಿ ನೋಡಿದಾಗ ಪಕ್ಕದಲ್ಲಿ ನಾಲ್ಕು ಮರಗಳು ನಿಂತಿದ್ದವು: ಓಕು, ಬಿದಿರು, ಮಾವಿನ ಮರ ಮತ್ತು ಸಣ್ಣ ಸಸಿ. ಗಾಳಿ ಮತ್ತೆ ಪಿಸುಗುಟ್ಟಿತು, "ನೀನು ಓಕನ್ನು ನೋಡು, ಇದು ಎತ್ತರವಾಗಿ ಬೆಳೆಯಲು ದಶಕಗಳನ್ನು ತೆಗೆದುಕೊಂಡಿತು. ಬಿದಿರು, ಅದು ಮೊಳಕೆ ಒಡೆಯುವ ಮೊದಲು 5 ವರ್ಷಗಳ ಕಾಲ ಅದು ನೆಲದಡಿಯಲ್ಲಿ ಉಳಿಯಿತು, ನಂತರ ಕಡಿಮೆ ಸಮಯದಲ್ಲಿ ಮೇಲಕ್ಕೆ ಬೆಳೆಯಿತು. ಮಾವಿನ ಮರ ವರ್ಷಕ್ಕೊಮ್ಮೆ ಮಾತ್ರ ಫಲ ನೀಡುತ್ತದೆ." ನಂತರ ಗಾಳಿಯು ನಿಧಾನವಾಗಿ ಎಲೆಗಳನ್ನು ಸದ್ದು ಮಾಡಿ ಹೇಳಿತು, "ಪ್ರತಿಯೊಂದು ಮರವೂ ತನ್ನದೇ ಆದ ವೇಗದಲ್ಲಿ, ತನ್ನದೇ ಆದ ಸಮಯದಲ್ಲಿ ಬೆಳೆಯುತ್ತದೆ ಎಂದು ಹೇಳುತ್ತದೆ." ರಮೇಶ ಮಾತುಗಳನ್ನು ಅರ್ಥ ಮಾಡಿಕೊಂಡು ಭರವಸೆಯಿಂದ ಮನೆಯ ಕಡೆ ನಡೆದನು. ಇದರಿಂದ ಅರ್ಥವಾದ ಜೀವನದ ಪಾಠ ಏನೆಂದರೆ, ಬೆಳವಣಿಗೆ ಓಟವಲ್ಲ, ಪ್ರತಿಯೊಬ್ಬರೂ ತಮ್ಮ ಸಮಯಕ್ಕೆ ಬೆಳೆಯುತ್ತಾರೆ. ನಿಮ್ಮನ್ನು ಇತರರೊಂದಿಗೆ ಹೋಲಿಸಿಕೊಳ್ಳಬೇಡಿ. ನಿಮ್ಮ ಪ್ರಯಾಣವು ನಿಧಾನವಾಗಿದ್ದರೂ ಅದನ್ನು ನಂಬಿರಿ, ನಿಮ್ಮ ಸಮಯ ಬಂದೇ ಬರುತ್ತದೆ.